ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Akshay Expert Classesಗೆ ಆತ್ಮೀಯವಾದ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೇ ತರಗತಿಯ ಗಣಿತ, ಅದರಲ್ಲಿ ಬರ್ತಕ್ಕಂತಹ ಅಧ್ಯಾಯ ಏಳು ಪರಿಮಾಣಗಳ ಹೋಲಿಕೆ. ನೋಡಿ, ಏಳನೇ ತರಗತಿಯ ಗಣಿತ ಭಾಗ ಎರಡು, ಭಾಗ ಎರಡರಲ್ಲಿ ಬರುವಂತಹ ಅಧ್ಯ ಅಭ್ಯಾಸ ಅಧ್ಯಾಯ ಏಳು ಪರಿಮಾಣಗಳ ಹೋಲಿಕೆ. ಇದರಲ್ಲಿ ಬರ್ತಕ್ಕಂಥ ಲೆಕ್ಕಗಳನ್ನು ನಾವು ಈಗಾಗಲೇ ಬಿಡಿಸ್ತಾ ಇದ್ವಿ. ಅದರ ಒಂದು ಮುಂದುವರೆದ ಭಾಗವನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ನಾನು ಅವೆರಡು ವಿಡಿಯೋದಲ್ಲಿ ಒಂದು ಓಲ್ಡ್ ಟೆಕ್ಸ್ಟ್ ಬುಕ್ ಯೂಸ್ ಮಾಡಿದ್ದೆ, ಅಲ್ಲಿ ಎಂಟನೇ ಅಧ್ಯಾಯ ಅಂತ ಆಗಿದೆ. ಆದರೆ ನ್ಯೂ ಟೆಕ್ಸ್ಟ್ ಬುಕ್ಕಲ್ಲಿ ಇದು ಏಳನೇ ಅಧ್ಯಾಯ ಇರೋದರಿಂದ ನಾನು ಏಳು ಪಾಯಿಂಟ್ ಒಂದರಲ್ಲಿನೇ ಇವೆಲ್ಲ ಅಭ್ಯಾಸಗಳು ಕವರ್ ಆಗಿದ್ದಾವೆ. ಅದಕ್ಕೋಸ್ಕರ ನಾನು ಈಗ ಐದನೇವರೆಗೆ ಏನು ಮಾಡಿದ್ದೀನಿ, ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈಗ ನೆಕ್ಸ್ಟು ಆರರಿಂದ ಈ ಒಂದು ತ ವಿಡಿಯೋದಲ್ಲಿ ತಿಳಿಸೋಣ. ನೋಡಿ, ಏನು ಕೇಳಿದ್ದಾರೆ ಅಂತಂದರೆ, ಮುಂದೆ ನೀಡಿರುವ ಶೇಕಡಾವನ್ನು ಭಿನ್ನರಾಶಿ ರೂಪದಲ್ಲಿ ಬರೆದು ಭಿನ್ನರಾಶಿಯನ್ನು ಸರಳ ರೂಪಕ್ಕೆ ತನ್ನಿ ಅಂತ ಹೇಳಿದ್ದಾರೆ ಅವರು. ಈಗ ಅವರು ಕೊಟ್ಟಿರ್ತಕ್ಕಂಥದ್ದು ಏನು ಮಕ್ಕಳೇ ಅಂತಂದರೆ, ಶೇಕಡಾ ಪ್ರಮಾಣದಲ್ಲಿ ಕೊಟ್ಟಿದ್ದಾರೆ ಅವರು, ಹೌದಾ? ಒಂದನೇದೇನಿದೆ, ಇಪ್ಪತ್ತೈದು ಪರ್ಸೆಂಟ್ ಇದೆ, ಹೌದಾ? ಇದನ್ನು ಏನು ಮಾಡೋ ಅಂತಂದಿದ್ದಾರೆ ಅವರು, ಭಿನ್ನರಾಶಿ ರೂಪ. ಭಾಳ ಈಸಿ, ಇಪ್ಪತ್ತೈದು ನೂರಾಂಶ ಅಥವಾ ನೂರನೇ ಇಪ್ಪತ್ತೈದು ಅಂತ ಹೇಳ್ತೀವಿ. ಇದನ್ನು ನಾವು ದಶಮಾಂಶ ರೂಪದಲ್ಲಿ ಆದರೂ ಬರಿಬೋದು ಸಂಕ್ಷಿಪ್ತವಾಗಿ, ಇಲ್ಲಾಂದರೆ ಕಡ್ತಾ ಹೊಡೆದ ಬರಿಬೋದು. ಈ ದಶಮಾಂಶ ರೂಪ ಅಂದರೆ ಎಷ್ಟಾಗುತ್ತೆ ಮಕ್ಕಳೇ, ಜೀರೋ ಬಿಂದು ಎರಡು ಐದು ಆಗುತ್ತೆ. ಇದನ್ನೇ ನಾವು ಸಂಕ್ಷಿಪ್ತ ಮಾಡಿದರೆ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ನಾಲ್ಕಲೇ ನೂರು, ಅಂದರೆ ಒನ್ ಅಫಾನ್ ಫೋರ್ ಅಂತಲೂ ಕೂಡ ಆಗುತ್ತೆ. ಅದೇ ರೀತಿಯಾಗಿ ಎರಡನೇ ಲೆಕ್ಕ ನೋಡಿ, ಒಂದು ನೂರ ಐವತ್ತು ಶೇಕಡ. ಒಂದು ನೂರ ಐವತ್ತು ಶೇಕಡ ಅಂತಂದರೆ ಒಂದು ನೂರ ಐವತ್ತು ನೂರಾಂಶ, ಹೌದಾ? ಈಗ ಜೀರೋ ಜೀರೋ ಐದು ಮೂರಲೆ ಹದಿನೈದು, ಐದೆರಡಲೆ ಹತ್ತು, ತ್ರೀ ಅಫಾನ್ ಟು. ಭಿನ್ನರಾಶಿ ಅಂತ ಹೇಳಿದರೆ ಭಿನ್ನರಾಶಿಯಲ್ಲಿ ಬರೆದ್ಬಿಡಿ. ಇನ್ನು ಥರ್ಡ್ ಒನ್ ಏನಿದೆ, ಇಪ್ಪತ್ತು ಶೇಕಡ, ಇಪ್ಪತ್ತು ನೂರಾಂಶ, ಜೀರೋ ಹೊತ್ತು ಎರಡೊಂದಲೇ ಎರಡೈದಲೇ, one upon five. Okay, next ಐದು ಪರ್ಸೆಂಟ್, ಫೈವ್ ಅಫಾನ್ ಹಂಡ್ರೆಡ್, ಐದೊಂದಲೇ ಐದೆರಡಲೆ ಹತ್ತು, ಒನ್ ಅಫಾನ್ ಟ್ವೆಂಟಿ. ನೋಡಿ ನೋಡಿಬಿಡಿ, ನಾಲ್ಕು ಲೆಕ್ಕಗಳಿದ್ದಾವೆ. ಅವುಗಳೆಲ್ಲವುಗಳನ್ನು ನಾನೀಗೇನು ಮಾಡಿದ್ದೀನಿ, ಬಿಡಿಸಿದ್ದೀನಿ. ಭಾಳ ಈಸಿ. ಮತ್ತು ಅಂಶ ಛೇದದಲ್ಲಿ ನೂರನ್ನು ಇಟ್ಕೊಂಡ್ಬಿಟ್ಟು ನಾವು ಕಡ್ತಾ ಹೊಡೆದು ಇದು ಮಾಡ್ಬೋದು. ನೆಕ್ಸ್ಟ್ ಏನಿದೆ ನೋಡಿ, ಸೆವೆಂತ್ ಒಂದು, ಒಂದು ನಗರದಲ್ಲಿ ಮೂವತ್ತು ಪರ್ಸೆಂಟ್ ಮಹಿಳೆಯರು, ನಲ್ವತ್ತು ಪರ್ಸೆಂಟ್ ಪುರುಷರು ಮತ್ತು ಉಳಿದವರು ಮಕ್ಕಳು ಇದ್ದಾರೆ. ಆ ನಗರದಲ್ಲಿ ಶೇಕಡ ಎಷ್ಟು ಮಕ್ಕಳಿದ್ದಾರೆ ಅಂತ ಕೇಳಿದ್ದಾರೆ ಅವರು. ಬಾಯಿಲೇನೆ ನಾವು ಥಿಂಕ್ ಮಾಡಿ ಹೇಳ್ಬೋದು. ನೋಡಿ ಮಕ್ಕಳೇ, ನೂರಕ್ಕೆ ಮೂವತ್ತು ಪರ್ಸೆಂಟ್ ಅದಾರ, ನೂರೊಳಗೆ ಮೂವತ್ತು ಮಂದಿ ಹೆಣ್ಮಕ್ಳು ಅದಾರ, ನಲ್ವತ್ತು ಮಂದಿ ಗಂಡು ಮಕ್ಳು ಅದಾರ. ಅಂದರೆ ನಲ್ವತ್ತ ಮೂವತ್ತ ಎಪ್ಪತ್ತೈತಾ, ಇನ್ನು ಉಳಿದವ್ರು ಎಷ್ಟು? ಮೂವತ್ತು, ಅವ್ರ ಮಕ್ಕಳು ಅಷ್ಟೇ. ಅದನ್ನು ನಾವು ಈ ರೀತಿಯಾಗಿ ಬರಿಬೋದು. ಇದು ಸಿಕ್ಸ್ತ್ ಒನ್ ಪ್ರಾಬ್ಲಮ್ಮು. ಇನ್ನು ಸೆವೆಂತ್ ಒನ್ದಲ್ಲಿ ಬರಿಬೋದು. ಮಹಿಳೆಯರು ಎಷ್ಟಿದ್ದಾರೆ? ಮಹಿಳೆಯರು ಮೂವತ್ತು ಪರ್ಸೆಂಟ್ ಇದ್ದಾರೆ. ಅಂದರೆ ನೂರರಲ್ಲಿ ಮೂವತ್ತು ಅಂದರೆ ಎಷ್ಟಾಯಿತು? ಎಪ್ಪತ್ತು. ಮೂವತ್ತು ಪರ್ಸೆಂಟ್ ಅದಾರ. ನೂರಕ್ಕೆ ನೂರೊಳಗೆ ಮೂವತ್ತು ಪರ್ಸೆಂಟ್ ಅವ್ರು ಅದಾರ. ಇಲ್ಲಿ ಈಗ ಇದನ್ನ ನೆಕ್ಸ್ಟ್ ನೋಡಿ, ಪುರುಷರು ಪುರುಷರು ಎಷ್ಟು ಅದಾರ ಅಂದರೆ ನಲ್ವತ್ತು ಪರ್ಸೆಂಟ್ ಇದ್ದಾರೆ. ಅಂದರೆ ನೂರರೊಳಗೆ ನಲ್ವತ್ತು ಮಂದಿ ಅವ್ರು ಅದಾರ. ಅರವತ್ತು, ನೂರರೊಳಗೆ ನಲ್ವತ್ತು ಮಂದಿ ಅವ್ರದಾರ, ನೂರು ಮಂದಿ ಅಂದರೆ ಇದು ಈಗ ಎಪ್ಪತ್ತಾತಿದು, ಹೌದಾ? ನೂರಕ್ಕೆ ಮೂವತ್ತು ಲೇಡೀಸ್ ಅದಾರ, ನೂರಾಗ ನಲ್ವತ್ತು ಇವ್ರು ಅದಾರ, ಮೂವತ್ತು ನಲ್ವತ್ತು ಎಪ್ಪತ್ತಾತು. ಇನ್ನು ಉಳ್ದವ್ರು ಎಷ್ಟು ಅಂತ ಕೇಳಿದ್ದಾರೆ. ಮಕ್ಕಳು ಮಕ್ಕಳ ಒಂದು ಶೇಕಡ ಪ್ರಮಾಣ ಎಷ್ಟಂತ ಕೇಳಿದ್ದಾರೆ. ಈಗ ನೂರರೊಳಗೆ ಎಪ್ಪತ್ತು ಕಳೆದ್ರೆ ಮೂವತ್ತು, ಅಂದರೆ ಮಕ್ಕಳ ಒಂದು ಶೇಕಡ ಪ್ರಮಾಣ ಎಷ್ಟು ಅಂದರೆ ಮೂವತ್ತು ಪರ್ಸೆಂಟ್. ಆಯ್ತಲ್ಲ ಮಕ್ಕಳೇ? ಇಲ್ಲೂ ಕೂಡ ನೂರು ಆಗಬೇಕು ನೋಡಿ, ನಲ್ವತ್ತು ಮೂವತ್ತು ಎಪ್ಪತ್ತು ಮೂವತ್ತು ನೂರು. ಇಲ್ಲಿ ಕೂಡ ಅದೇ ರೀತಿಯಾಗಿ ನಾವು ಮಾಡ್ಬೋದು. ನೂರಕ್ಕೆ ಅಂತ ಮಾಡಿಬಿಡಿ, ಮೈನಸ್ ಅಂತ ಅನ್ಕೋಬೇಡಿ. ಎಂಟನೇದು ಎಂಟನೇದು ಏನಿದೆ ನೋಡಿ ಮಕ್ಕಳೇ, ಹದಿನೈದು ಸಾವಿರ ಮತದಾರರಿರುವ ಒಂದು ಕ್ಷೇತ್ರದಲ್ಲಿ ನೋಡಿ, ಒಂದು ಊರಲ್ಲಿ ಹದಿನೈದು ಸಾವಿರ ಮತದಾರರಿದ್ದಾರೆ. ಅದರಲ್ಲಿ ಅರ ಅರವತ್ತು ಪರ್ಸೆಂಟ್ ಜನ ಏನು ಮಾಡಿದ್ದಾರೆ? ಮತ ಚಲಾಯಿಸಿದ್ದಾರೆ, ವೋಟ್ ಹಾಕಿದ್ದಾರೆ. ಶೇಕಡ ಎಷ್ಟು ಜನರು ಮತ ಚಲಾಯಿಸಲಿಲ್ಲ ಅಂತ ಕೇಳಿದ್ದಾರೆ. ವೋಟ್ ಹಾಕಿದವ್ರು ಎಷ್ಟು? ಅರವತ್ತು ಪರ್ಸೆಂಟ್. ಹಂಗಾರೆ ಇನ್ನು ಉಳಿದವ್ರು ಎಷ್ಟು ಹಾಕಿಲ್ಲ? ಈಸಿಯಾಗಿಯೇ ನಮಗೆ ಗೊತ್ತಾಗ್ಬಿಡ್ತದೆ ನಲ್ವತ್ತು ಪರ್ಸೆಂಟ್ ಅಂತ ಹೇಳ್ಬಿಟ್ಟು. ಈಗ ನೂರಕ್ಕೆ ಅರವತ್ತು ಮಂದಿ ವೋಟ್ ಹಾಕ್ಯಾರಂದ್ರೆ ಇನ್ನು ನಲ್ವತ್ತು ಮಂದಿ ಹಾಕಿಲ್ಲ ಅಷ್ಟೇ. ಅದು ಮತ ಚಲಾಯಿಸಿದವರ ಒಟ್ಟು ಸಂಖ್ಯೆ ಎಷ್ಟು ಎಂಬುದನ್ನು ನೀವು ಕಂಡುಹಿಡಿಯಬಲ್ಲಿರಾ ಅಂತ ಕೇಳಿದ್ದಾರೆ. ನೋಡಿ, ಮತದಾರರು ಎಷ್ಟಿದ್ದಾರೆ? ಮತದಾರರು ಹದಿನೈದು ಸಾವಿರ, ಹೌದಾ? ವೋಟಿಂಗ್ ಮತ ಚಲಾವಣೆ ಎಷ್ಟಾಗಿದೆ? ಮತ ಚಲಾವಣೆ ಎಷ್ಟು ಅಂದರೆ ಅರವತ್ತು ಪರ್ಸೆಂಟ್. ಇನ್ನು ಮತ ಚಲಾಯಿಸದವರು ಮತ ಚಲಾಯಿಸದವರು ಎಷ್ಟು ಅಂತ ಕೇಳಿದ್ದಾರೆ, ಹೌದಾ? ಹಾಗಾದರೆ ನಮ್ಗೆ ಈಸಿಯಾಗಿಯೇ ನಿಮ್ಗೆ ಗೊತ್ತಾಗ್ಬಿಡ್ತದ, ಇದು ನಲ್ವತ್ತು ನೂರಕ್ಕೆ ಅರವತ್ತಂದರೆ ಇದು ನಲ್ವತ್ತು ಪರ್ಸೆಂಟು ಅಂತಂದು ಹೇಳ್ಬಿಟ್ಟು. ಅದನ್ನು ನೆಕ್ಸ್ಟ್ ನೋಡಿ, ಈಗ ಮತದಾರರು ಹದಿನೈದು ಸಾವಿರ ಇದ್ದಾರೆ, ಮತ ಚಲಾವಣೆ ಅರವತ್ತು ಪರ್ಸೆಂಟ್ ಇದೆ. ಮತ ಚಲಾಯಿಸದವರನ್ನು ನಾವೇನು ಮಾಡಬೇಕಾಗಿದೆ? ಕಂಡುಹಿಡಬೇಕಾಗಿದೆ. ಅಲ್ಲಿ ಈಗಾಗಲೇ ನಮ್ಗೆ ಗೊತ್ತಾಗ್ಬಿಡ್ತದೆ, ನೂರಕ್ಕೆ ಅರವತ್ತು ಪರ್ಸೆಂಟು ಮತ ಚಲಾವಣೆ ಮಾಡಿದವರು, ಮತ ಚಲಾಯಿಸದವರು ನಲ್ವತ್ತು ಪರ್ಸೆಂಟು. ಅಂದರೆ ನೂರಕ್ಕೆ ಅರವತ್ತಾದರೆ ಇನ್ನು ಉಳಿದದ್ದು ನಲ್ವತ್ತು ಪರ್ಸೆಂಟ್ ಅಂತ. ಅವರು ಅದನ್ನು ಏನು ಕೇಳಿದ್ದಾರೆ ಅಂತಂದರೆ, ಜ ಜನರು ಮತ ಚಲಾಯಿಸಲಿಲ್ಲ, ಮತ ಚಲಾಯಿಸದವರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ ಅವರು. ಇಲ್ಲಿ ನೋಡಿ, ಈಗ ಅಂದರೆ ಈಗ ನಲವತ್ತಕ್ಕೆ ಎಷ್ಟು? ನೂರು ಜನ, ನೂರಕ್ಕೆ ನಲ್ವತ್ತರಷ್ಟು ನಲ್ವತ್ತು ಪರ್ಸೆಂಟ್ ಜನ ಮತ ಚಲಾಯಿಸಿಲ್ಲ. ಅದಕ್ಕಾಗಿ ಅವ್ರು ಇರ್ತಕ್ಕಂಥ ಮತದಾರರು ಎಷ್ಟು? ಹದಿನೈದು ಸಾವಿರ. ಓಕೆ, ಇವೆರಡು ಜೀರೋ ಇವೆರಡು ಜೀರೋ ಹೋಗ್ತವೆ. ಈಗ ನೋಡಿ ಮಲ್ಟಿಪ್ಲಿಕೇಶನ್ ಮಾಡಿ, ಹದಿನೈದು ನಾಲ್ಕಲೆ ಅರವತ್ತು, ಒಂದು ಎರಡು ಜೀರೋ, ಎಷ್ಟಾಯಿತು ಮಕ್ಕಳೇ? ಆರು ಸಾವಿರ ಜನ ಅಲ್ಲಿ ಮತವನ್ನು ಚಲಾಯಿಸಲಿಲ್ಲ ಅಂತಕ್ಕಂಥದ್ದನ್ನು ನಾವು ಬರಿಬೇಕು. ಪರ್ಸೆಂಟೇಜ್ ಎಷ್ಟಂದರೆ ನಲ್ವತ್ತು ಪರ್ಸೆಂಟು. ಮತ ಚಲಾಯಿಸದವರು ಎಷ್ಟು ಅಂದರೆ ಆರು ಸಾವಿರ. ಇನ್ನು ನೆಕ್ಸ್ಟ್ ನೋಡಿ, ಮೀರಾ ತನ್ನ ವೇತನದಲ್ಲಿ ನಾಲ್ಕುನೂರು ರೂಪಾಯಿಯನ್ನು ಉಳಿತಾಯ ಮಾಡುತ್ತಾಳೆ. ಇದು ಅವಳ ವೇತನದ ಹಂಡ್ರೆಡ್ ಪ ಹತ್ತು ಪರ್ಸೆಂಟ್. ಆದರೆ ಆಕೆಯ ವೇತನವೆಷ್ಟು ಅಂತ ಕೇಳಿದ್ದಾರೆ ಅವರು. ಅಂದರೆ ಆಕೆ ಈಗ ಎಷ್ಟಿದೆ ನೋಡೋಣ. ಈಗ ಏಟ್ ನೈನ್ತ್ ಒನ್, ಆಕೆಯ ವೇತನ ಎಕ್ಸ್ ಅಂತ ಇಟ್ಕೊಳ್ಳೋಣ, ವೇತನ ಎಕ್ಸ್ ಆಗಿರಲಿ. ಆಕೆ ಹತ್ತು ಪರ್ಸೆಂಟ್ ಏನು ಮಾಡ್ತಾಳ? ಆಕೆ ವೇತನ ಎಷ್ಟು ಪರ್ಸೆಂಟ್ ಐತೆ ಅಂದ್ರೆ ಹತ್ತು ಪರ್ಸೆಂಟ್ ಐತಿ ಅಂತ ಹೇಳ್ತಾ ಇದ್ದಾರೆ ಅವರು. ಅದ್ರೊಳಗೆ ಆಕೆ ಎಷ್ಟು ಉಳಿತಾಯ ಮಾಡ್ತಾಳೆ? ನಾಲ್ಕು ನಾಲ್ಕುನೂರನ್ನು ಉಳಿತಾಯ ಮಾಡ್ತಾಳೆ. ಅಂದರೆ ಎಕ್ಸ್ ಇಂಟು ಹತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್ ಅಂದರೆ ಎಷ್ಟು? ಈಜ್ಕೊಲ್ ಟು ನಾಲ್ಕುನೂರು, ನಾಲ್ಕುನೂರು ಉಳಿತಾಯ ಮಾಡ್ತಾಳೆ. ಎಕ್ಸ್ ಇಂಟು ಹತ್ತು ಪರ್ಸೆಂಟ್ ಅಂದರೆ ten upon hundred. Okay, is equal to ನಾಲ್ಕುನೂರು. ಇದು ಇಂಟು ಇರ್ತದೆ ಎಕ್ಸ್ ಅಂದರೆ X is equal to four hundred into, ಇದು ಈ ಕಡೆ ಬಂದರೆ ವೃತ್ಕ್ರಮ ಆಗುತ್ತೆ ಮಕ್ಕಳೇ, ಹಂಡ್ರೆಡು ಅಪಾನ್ ಟೆನ್, ಈ ಜೀರೋ ಈ ಜೀರೋ ಹೋಗುತ್ತೆ, ಎಕ್ಸ್ is equal to ನಾಲ್ಕು ಒಂದು ಎರಡು ಮೂರು. ಅಂದರೆ ಆಕೆಯ ವೇತನ ಎಷ್ಟು ಅಂತಂದರೆ ನಾಲ್ಕು ಸಾವಿರ. ಅರ್ಥ ಆಯ್ತಾ? ಅಂದರೆ ಆಕೆ ವೇತನವನ್ನು ಪರ್ಸೆಂಟೇಜಲ್ಲಿ ಕೊಟ್ಟಿದ್ದಾರೆ ಅವರು ಹತ್ತು ಪರ್ಸೆಂಟು ಅಂತಂದು, ಟೋಟಲ್ ಆಗಿ ಎಷ್ಟು ಅಂತಂದ್ರೆ ನಾಲ್ಕು ಪರ್ಸೆಂಟು ಅನ್ನುವಂಥದ್ದು ಗೊತ್ತಾಗ್ತದೆ. ಇನ್ನು ಲಾಸ್ಟ್ ಒಂದು ಪ್ರಾಬ್ಲಮ್ ಏನಿದೆ ನೋಡಿ. ಒಂದು ಋತುಮಾನದಲ್ಲಿ ಸ್ಥಳೀಯ ಕ್ರಿಕೆಟ್ ತಂಡವೊಂದು ಇಪ್ಪತ್ತು ಪಂದ್ಯಗಳನ್ನು ಆಡಿತು. ಅವುಗಳಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಪಂದ್ಯಗಳನ್ನು ಗೆದ್ದರೆ ಆ ತಂಡ ಗೆದ್ದ ಪಂದ್ಯಗಳೆಷ್ಟು ಅಂತ ಕೇಳಿದ್ದಾರೆ ಅವರು. ಈಗ ನೋಡಿ, ಆಡಿದ ಪಂದ್ಯಗಳು ಪಂದ್ಯಗಳು ಎಷ್ಟು ಆಡಿದರು? ಇಪ್ಪತ್ತು ಮಕ್ಕಳೇ, ಹೌದಾ? ಅಂದರೆ ಗೆದ್ದದ್ದು ಎಷ್ಟು? ಗೆದ್ದ ಪಂದ್ಯ ಎಷ್ಟು? ಇಪ್ಪತ್ತೈದು ಪರ್ಸೆಂಟ್. ಗೆದ್ದ ಪಂದ್ಯಗಳು ಇಪ್ಪತ್ತೈದು ಪರ್ಸೆಂಟ್, ಹೌದಾ? ಹಾಗಾದರೆ ಆ ತಂಡ ಗೆದ್ದ ಪಂದ್ಯಗಳೆಷ್ಟು ಅಂತ ಪರ್ಸೆಂಟೇಜಲ್ಲಿ ಕೊಟ್ಟಿದ್ದಾರೆ ಅವರು. ನೂರಕ್ಕೆ ಇಪ್ಪತ್ತೈದು ಪಂದ್ಯಗಳನ್ನು ಗೆದ್ದಿದ್ದಾರೆ ಅವರು. ಟೋಟಲ್ ಆಡಿದ್ದು ಎಷ್ಟು ಪಂದ್ಯಗಳದಾವೆ? ಇಪ್ಪತ್ತದಾವೆ. ಹಾಗಾದರೆ ಇಪ್ಪತ್ತರೊಳಗೆ ಅವ್ರು ಎಷ್ಟು ಪಂದ್ಯಗಳನ್ನು ಏನು ಮಾಡಿದರು, ಗೆದ್ರಪ್ಪ ಅನ್ನುವಂಥದ್ದು ಗೊತ್ತಾಗ್ತದೆ ನಿಮಗೆ. ಇಪ್ಪತ್ತೈದು ಪರ್ಸೆಂಟ್ ಅಂದರೆ ಎಷ್ಟು? ಇಪ್ಪತ್ತೈದು ಅಪಾನ್ ಹಂಡ್ರೆಡ್, ಹೌದಾ? ಈಗ ಆಡಿರ್ತಕ್ಕಂಥ ಪಂದ್ಯಗಳೆಷ್ಟು? ಇಪ್ಪತ್ತು, ಹೌದಾ? ಎರಡೊಂದಲೇ ಎರಡು ಐದಲೇ ಹತ್ತು, ಐದೊಂದಲೇ ನೋಡಿ ಐದೈದಲೇ ಇಪ್ಪತ್ತೈದು. ಅಂದರೆ ಎಷ್ಟು ಪಂದ್ಯಗಳನ್ನು ಅವರು ಗೆದ್ದಿದ್ದಾರೆ ಅಂದರೆ ಐದು ಪಂದ್ಯಗಳನ್ನು ಅವರು ಗೆದ್ದಿದ್ದಾರೆ. ಅರ್ಥ ಆಯ್ತಲ್ಲ? ಇಪ್ಪತ್ತೈದು, ನೂರೊಳಗೆ ಇಪ್ಪತ್ತೈದು ಗೆದ್ದಾರ, ಹಂಗಾರೆ ಇಪ್ಪತ್ತಕ್ಕೆ ಎಷ್ಟು? ಈ ರೀತಿಯಾಗಿಯೂ ನಾವು ಮಾಡ್ಬೋದು. ಒಂದು ನಿಮಗೆ ಇಲ್ಲಿ ನಾನು ತಿಳಿಸೋ ಮುಂದೆ ಒಂದು ಹೇಳಿದ್ದೆ, ಈಗ ಗೊತ್ತಾಗ್ಬಿಡ್ತದೆ. ನೂರಕ್ಕೆ ಎಷ್ಟು? ಇಪ್ಪತ್ತೈದು, ಹಂಗಾರೆ ಇಪ್ಪತ್ತಕ್ಕೆ ಎಷ್ಟು ಗೆದ್ದಾರು? ಹಿಂಗೊಂದು ಸ್ವಲ್ಪ ಶಾರ್ಟಾಗಿ ಬರ್ಕೊಂಡ್ಬಿಟ್ಟು ಈಗ ಇಲ್ಲೇನಿರ್ತದಲ್ಲ ಅದು ಕೆಳಗಡೆ ಬರ್ತದೆ. ಇವೆಲ್ಲ ಇಲ್ಲೇನಿರ್ತಾವಲ್ಲ ಇವೆರಡೂ ಮಲ್ಟಿಪ್ಲಿಕೇಶನ್ ಮ್ಯಾಲೆ ಹೋಗ್ತಾವೆ. Twenty into twenty five upon hundred ಈ ಥರನೂ ಮಾಡ್ಬೋದು. ಇದೊಂದು ನೆಕ್ಸ್ಟ್ ನಾನು ಈಸಿ ಸ್ಟೆಪ್ ಹೇಳ್ತೀನಿ. ಯಾವುದಾದ್ರೂ ಕೇಳ್ತಿರ್ತಾರೆ ನಮಗೆ ನೂರಕ್ಕೆ ಇಷ್ಟು, ಇಷ್ಟಕ್ಕೆ ಎಷ್ಟು ಅಂತ. ಈ ರೀತಿಯಾಗಿ ಒಂದು ರಫ್ ಆಗಿ ನಾವು ಹಿಂಗೆ ಹಾಕೊಂಡ್ಬಿಟ್ಟು ಹಿಂಗೆ ಮಾಡೋದು. ಈಗ ನೋಡಿ, ಜೀರೋ ಈ ಜೀರೋ ಹೋಯ್ತದ, ಎರಡೊಂದಲೇ ಎರಡು ಐದಲೇ ಹತ್ತು, ಐದೊಂದಲೇ ಐದು ಐದಲೇ ಐದು ಬಂತಲ್ಲ. ಮ್ಯಾಥ್ಸಲ್ಲಿ ಹಲವಾರು ಟ್ರಿಕ್ಸ್ಗಳಿರ್ತವೆ. ಯಾವುದು ನಿಮ್ಗೆ ಈಸಿ ಅನಿಸುತ್ತೋ ಅದ ಆ ವಿಧಾನವನ್ನು ನೀವು ಬಿಡಿಸಿಕೊಂಡು ಏನು ಮಾಡ್ಬೋದು, ಲೆಕ್ಕಗಳನ್ನು ಬಿಡಿಸ್ಬೋದು. ಟೋಟಲ್ ಆಗಿ ನಾನು ಒಂದು ಮೂರು ವಿಡಿಯೋಗಳ ಮೂಲಕ ಏಳು ಪಾಯಿಂಟ್ ಒಂದನ್ನು ಬಿಡಿಸಿದ್ದೀನಿ. ಯಾರಿಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಮುಂದಿನ ಲೆಕ್ಕಗಳನ್ನು ಬಿಡಿಸೋಣ. Thank you for watching.